ಇನ್ನು ಕ್ಯಾನ್ಸರ್ ಗೆದ್ದ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಸರ್ಜರಿಗಾಗಿ ಅಮೆರಿಕಾಗೆ ತೆರಳಿದ್ದಂತ ಶಿವಣ್ಣ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ. ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದ ಹಾಗೆ ದೊಡ್ಡಮನೆ ಅಭಿಮಾನಿಗಳು ಭರ್ಜರಿಯಾಗಿ ಸ್ವಾಗತಿಸಿದ್ದಾರೆ.
ಕ್ಯಾನ್ಸರ್ ಗೆದ್ದ ಶಿವಣ್ಣ ಬೆಂಗಳೂರಿಗೆ ವಾಪಸ್. ಸೆಂಚುರಿ ಸ್ಟಾರ್ ಸಂಪೂರ್ಣ ಗುಣಮುಖ. Hat-trick hero century star Shivaraj Kumar ಸಂಪೂರ್ಣ ಗುಣಮುಖರಾಗಿದ್ದಾರೆ. ಮೂತ್ರಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಶಿವಣ್ಣನಿಗೆ ಡಿಸೆಂಬರ್ 24ರಂದು ಅಮೆರಿಕದ ಫ್ಲೋರಿಡಾದ Miami ಆಸ್ಪತ್ರೆಯಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆದಿತ್ತು. ಇದೀಗ ಸಂಪೂರ್ಣ ಗುಣಮುಖವಾಗಿರೋ ಶಿವರಾಜ್ ಕುಮಾರ್ 35 ದಿನಗಳ ನಂತರ ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಬೆಂಗಳೂರಿಗೆ ಮರಳಿದ ಶಿವಣ್ಣಗೆ ಅದ್ಧೂರಿ ಸ್ವಾಗತ. ಇಂದು ಬೆಳಗ್ಗೆ 9 ಗಂಟೆ ಸುಮಾರಿಗೆ ಅಮೆರಿಕದಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ಶಿವಣ್ಣ ಆಗಮಿಸಿದ್ರು. ಶಿವಣ್ಣರನ್ನ ಸ್ವಾಗತಿಸಲು ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯಾ, ಶ್ರೀನಗರ ಕಿಟ್ಟಿ ಏರ್ಪೋರ್ಟ್ಗೆ ತೆರಳಿದ್ರು. ಅಭಿಮಾನಿಗಳು ಕೂಡ ಮುಗಿಬಿದ್ದಿದ್ರು. ಅವರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ರು. ಬಳಿಕ ಅಭಿಮಾನಿಗಳತ್ತ ಕೈಬೀಸಿ ಕಾರಿಳಿದ ಶಿವಣ್ಣ ಹಾರ ಹಾಕಿಸಿಕೊಂಡು ತಮ್ಮ ನಿವಾಸಕ್ಕೆ ತೆರಳಿದ್ರು.
ಸರ್, ಇದೊಂಥರ ಒಂದು ಹಬ್ಬದ ವಾತಾವರಣ, ಎಲ್ಲ ಇಡೀ ಕನ್ನಡ ಇಂಡಸ್ಟ್ರಿಗೇನೆ ಹಬ್ಬದ ವಾತಾವರಣ. ಯಾಕಂದರೆ ನಮಗಂತೂ ದೇವರ ಸಮಾನ ಸರ್. ಯಾಕಂದರೆ ನಮ್ಮ ಸಿನಿಮಾಗೆ ಅಷ್ಟು ಒಂದು ಗಾಡ್ ಫಾದರ್ ಥರ ನಿಂತಿದ್ದಾರೆ ಸಿನಿಮಾದಲ್ಲಿ. ಆ ಸಪೋರ್ಟಾಗಿ ಇಡೀ ತಂಡದಕ್ಕೆ ಅವ್ರು ನಮಗೆ ತೋರಿಸಿರೋ ಪ್ರೀತಿಗಳಿಗೆ ನಾವು ಏನೇ ಮಾಡಿದ್ರು ಕಮ್ಮಿನೇ.
ನಟ ಶಿವರಾಜ್ ಕುಮಾರನ್ನ ಸ್ವಾಗತಿಸಲು ಮನೆ ಮುಂದೆ ಅಭಿಮಾನಿಗಳ ದಂಡೇ ನೆರೆದಿತ್ತು. ಶಿವಣ್ಣಗೆ ಆರತಿ ಬೆಳಗಿ ಹೂವಿನ ಹಾರ ಹಾಕಿ ಸ್ವಾಗತಿಸಿದ್ರು. ಬೃಹತ್ ಸೇಬು ಹಾರ ಹಾಕಿ ಅಭಿಮಾನಿಗಳು ಸ್ವಾಗತಿಸಿದ್ರು. ಬಳಿಕ ಮಾತನಾಡಿದ ಶಿವಣ್ಣ, ಹೋಗ್ಬೇಕಾದ್ರೆ ಎಮೋಷನಲ್ ಆಗಿದ್ದೆ, ತುಂಬಾ ಜನ ನನಗೆ ಧೈರ್ಯ ತುಂಬಿದ್ರು ಅಂದ್ರು. ಅಷ್ಟೇ ಅಲ್ಲ, ತಮ್ಮ ಎಂದಿನ ಸ್ಟೈಲ್ನಲ್ಲೇ king is back, king is always king ಅಂತ ಹೇಳಿದ್ರು.
ಎಲ್ಲದೇನಂದ್ರೆ ಎಲ್ಲರದ್ದು ಆರೈಕೆ, ಬರೀ ಅಭಿಮಾನಿ ಅನ್ನೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಎಲ್ಲ ಆಕ್ಟರ್ಸ್ ಇರ್ಬೋದು, ಟೋಟಲ್ ಇಂಡಿಯನ್ ಆರ್ಟಿಸ್ಟ್ಗಳು ಎಲ್ಲರೂ ಇರ್ಬೋದು, ಅವರೆಲ್ಲ ಕೇರ್ ಮಾಡ್ತಿರೋ ರೀತಿ ಇರ್ಬೋದು. King is back. <laughs> I think king will be always back. I think king will be always back.
Raghavendra Rajkumar ಕೂಡ ಸಂತಸ ವ್ಯಕ್ತಪಡಿಸಿದ್ರು. ನನಗೆ ಅಪ್ಪಾಜಿ ಕಾಡಿನಿಂದ ವಾಪಸ್ ಬಂದಂಗಾಯ್ತು, ನನ್ನ ಆಯಸ್ಸು ಕೂಡ ಶಿವಣ್ಣಗೆ ಇರ್ಲಿ ಅಂತ ಹಾರೈಸಿದ್ರು. ಒಟ್ನಲ್ಲಿ ಅಮೆರಿಕದಿಂದ ಶಿವಣ್ಣ ಗುಣಮುಖರಾಗಿ ಬಂದಿರೋದು ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ನೀಡಿದೆ. Bureau report, TV9.